Namma metro ದರ ಏರಿಕೆ ಮಾಡಿ ಸುಮ್ಮನಾಗಿದ್ದ BMRCL ಮತ್ತೆ ತನ್ನ ಕಳ್ಳಾಟ ಮುಂದುವರಿಸಿದೆ. ದರ ಏರಿಕೆ ವರದಿ ನೀಡಿ ಅಂತ bengaluru ಇನ ಜನ ಕೇಳಿದ್ರು ಸೈಲೆಂಟ್ ಆಗಿ ವರದಿ ಮುಚ್ಚಿಡುವಂತಹ ಕೆಲಸ ಮಾಡ್ತಿದೆ. ಹಾಗಾದ್ರೆ ದರ ಏರಿಕೆ ವರದಿ ವಿಚಾರದಲ್ಲಿ BMRCL ಮೌನವಾಗಿರೋದಾದ್ರೂ ಯಾಕೆ? ಜನರ ರಿಯಾಕ್ಷನ್ ಹೇಗಿದೆ ಅಂತ ಕೇಳ್ತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್.
ಮೆಟ್ರೋ ದರ ಹೆಚ್ಚಳದ ವರದಿ ಇನ್ನೂ ಸೀಕ್ರೆಟ್. BMRCL ನಡೆಗೆ ಶುರುವಾಯಿತು ಜನಾಕ್ರೋಶ. ದುಬಾರಿ ದುನಿಯಾದಲ್ಲಿ ಬದುಕೋದು ಹೇಗೆ ಅಂತ ಜನ ಚಿಂತೆಯಲ್ಲಿದ್ದ ಟೈಮ್ನಲ್ಲೇ nammametro ನಮ್ದು ಒಂದಿರ್ಲಿ ಅಂತ ದರ ಹೆಚ್ಚಳ ಮಾಡಿ ಪ್ರಯಾಣಿಕರಿಗೆ ಶಾಕ್ ನೀಡಿತ್ತು. ಇನ್ನು ಮೆಟ್ರೋ ದರ ಹೆಚ್ಚಳಕ್ಕೆ ಸಾರ್ವಜನಿಕರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಯಾಕಿಷ್ಟು ದರ ಏರಿಕೆ ಅಂತ ಮೆಟ್ರೋ ಪ್ರಯಾಣಿಕರು ಕೆಂಡಕಾರಿದ್ರು. ಇದರ ನಡುವೆ ವರದಿ ನೀಡುವಂತೆ ಒತ್ತಾಯ ಹಾಕಿದ್ರು. ಆದ್ರೆ ಇಷ್ಟೆಲ್ಲ ಆದ್ರೂ nammametro ಮೌನಕ್ಕೆ ಜಾರಿದ್ದು ವರದಿ ಜಾರಿ ಮಾಡಲು ಮೀನಾಮೇಷ ಮಾಡುತ್ತಿದೆ. ದರ ಏರಿಕೆ ವರದಿ ಜಾರಿಯಾಗಿ 4 ತಿಂಗಳು ಕಳೆದಿದೆ. ಆದರೆ ತಜ್ಞರು ಸಮಿತಿಯ ವರದಿ ಬಹಿರಂಗಕ್ಕೆ ಮೀನಾಮೇಷ ಎಣಿಸುತ್ತಿದ್ದಾರೆ. ಕಳೆದ ತಿಂಗಳು ಬಿಜೆಪಿ ಸಂಸದರು BMRCLಗೆ ಪತ್ರ ಬರೆದಿದ್ರು. ಪರಿಷ್ಕೃತ ದರ ಏರಿಕೆಯ ವರದಿಯನ್ನ ವೆಬ್ಸೈಟ್ನಲ್ಲಿ ಹಾಕುವಂತೆ ಒತ್ತಾಯ ಮಾಡಿದ್ರು. ಈ ಹಿಂದೆ ದರ ಏರಿಕೆ ಮಾಡಿದ್ದ ದೆಹಲಿ, ಮುಂಬೈ ಹಾಗೂ ಹೈದರಾಬಾದ್ ಮೆಟ್ರೋ ದರ ಏರಿಕೆ ಕುರಿತು ವರದಿ ಬಹಿರಂಗ ಮಾಡಿತ್ತು. BMRCLನಿಂದ ವರದಿ ಬಿಡುಗಡೆಗೆ ಒತ್ತಾಯ ಇದ್ರೂ ಕೂಡ ಮೌನಕ್ಕೆ ಜಾರಿದೆ. ಇನ್ನು ಮೆಟ್ರೋ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಭಾರೀ ವಿರೋಧ ಶುರುವಾಗಿದೆ. ದರ ಏರಿಕೆ ವಿಚಾರದಲ್ಲಿ ಪಾರದರ್ಶಕತೆ ಕಾಪಾಡಿಕೊಳ್ಳಲು ಹಿಂದೇಟಾಗ್ತಿರೋದು ಯಾಕೆ ಎಂದು ಪ್ರಶ್ನೆ ಮಾಡ್ತಿದ್ದಾರೆ. ಅಧಿಕಾರಿಗಳು ಕಣ್ಣಾಮುಚ್ಚಾಲೆ ಆಟ ನಿಲ್ಲಿಸಿ ವರದಿ ನೀಡಲಿ, ಆಗ ಎಲ್ಲ ತಿಳಿಯುತ್ತೆ ಅಂತ ಮೆಟ್ರೋ ಆಡಳಿತ ಮಂಡಳಿ ವಿರುದ್ಧ ಜನ ಕೆಂಡಾಮಂಡಲರಾಗಿದ್ದಾರೆ.
ಸರ್, ಇವಾಗ ಒಂದು ಪ್ರೈವೇಟ್ ಕಂಪನಿ ಕೂಡ ತನ್ನ ಲಾಭ ನಷ್ಟಗಳನ್ನ ವೆಬ್ಸೈಟಲ್ಲಿ ಹಾಕುತ್ತೆ. ಆದ್ರೆ ಇಲ್ಲಿ ಒಂದು ಕಾರ್ಪೊರೇಷನ್ ಆಗಿ ಇಟ್ಕೊಂಡು BMRCL fare fixation committee report ಏನಿದೆ, ಯಾವ ಮಾನದಂಡದ ಮೇಲೆ 71% ಜಾಸ್ತಿ ಮಾಡಿದ್ರು, ಆಮೇಲೆ ಆಕ್ಚುಲಿ 100% ಜಾಸ್ತಿ ಮಾಡಿದ್ರು, ಆಮೇಲೆ ಮತ್ತೆ ಏನೋ ನಾಟಕ ಆಡಿ ಅದು ಇದು ಏನೇನೋ ಲೆಕ್ಕಾಚಾರ ಯಾರಿಗೂ ಅರ್ಥ ಆಗ್ಲಿಲ್ಲ ಮಾಡಿ ಅದನ್ನ 71% ಮಾಡಿದ್ರು. ಅದಕ್ಕೆ ಏನ್ ಮಾನದಂಡ, what is the thumb rule, ಅದನ್ನ ಯಾರು ಹೇಳ್ತಾ ಇಲ್ಲ ಸರ್. ಇವಾಗ ಹಲವಾರು ಜನ ತಜ್ಞರು ಹೇಳೋದು, ಇವತ್ತು ಏನು BMTC ಇದೆ ಅದ್ರದ್ದು 1.5 ರುಪೀಸ್ ಅಂದ್ರೆ ಅದ್ರದ್ದು ಮಲ್ಟಿಪ್ಲೈ ಮಾಡೋದು ಅಷ್ಟೇ ಇರ್ಬೇಕು ಮ್ಯಾಕ್ಸಿಮಮ್, ಇಡೀ ಇಂಡಿಯಾದಲ್ಲಿ ಅಷ್ಟೇ ಇರೋದು. ಇವರು 71% ಮಾಡಿದಲ್ದೆ ಏನ್ ಮಾನದಂಡನೂ ಹೇಳಿಲ್ಲ ಮೊದಲನೇದಾಗಿ.
ಒಟ್ನಲ್ಲಿ nammametro ದರ ಏರಿಸಿ ಸೈಲೆಂಟ್ ಆಗಿ ಕುಳಿತಿದ್ರೆ, ಇತ್ತ ಪ್ರಯಾಣಿಕರು ಮಾತ್ರ ದರ ಏರಿಕೆ ವರದಿ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ. ಸಾರ್ವಜನಿಕರ ಪಟ್ಟಿಗೆ ಮಣಿದು nammametro ವರದಿ ಬಿಡುಗಡೆ ಮಾಡುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡಬೇಕಿದೆ. Charan Moodbidri, Metro Bureau, Guarantee News.